Seven.
Appearing for petitioner. Right. Lord, because of threat, my lord, now the petitioner husband, wife has been admitted to hospital, my lord.
Who gave you threat, sir?
Daughter-in-law, my lord.
Daughter-in-law giving threat to whom? Mother-in-law?
What is the, yes, my lord. Now the husband is in the hospital, he is not coming to the house.
Of course, between us, daughter-in-law and mother-in-law, obviously he'll be in the hospital.
ಅಲ್ಲ, ಅವ್ರಿಗೆ ವಯಸ್ಸಾಗೋಗಿದೆ ಅರವತ್ತೈದು ವರ್ಷ ಅವ್ರಿಗೆ, ಇವ್ರಿಗೆ ಅತ್ತೆಗೆ.
And ಏನ್ ಮಾಡಕ್ಕಾಗ? ಯಾರಿಗೆ? ಹಾ, ಸರಿ
ಈಗ ಫಾದರ್ ಇನ್ ಲಾ ಫಾದರ್ ಇನ್ ಲಾ ಅರವತ್ತೆಂಟು, ಅವ್ರ ಸ್ವಂತ ಮನೆ.
ಸರಿ
ಈಗ ಸೊಸೆ ಅಲ್ಲಿ ಡೈವರ್ಸ್ ಕೇಸು ಡಿಸ್ಮಿಸ್ ಆಗ್ತಿದಂಗೆ ಕಾಂಜುಗಲ್ ರೈಟ್ಸ್ಗೆ ಹಸ್ಬೆಂಡ್ಗೆ ಮೂರ್ ತಿಂಗಳ ಒಳಗಡೆ ಕರ್ಕೊಂಡು ಹೋಗಿಂತ ಇವ್ರು ಬಂದು
ಸರಿ. ಪೊಲೀಸ್ ಪ್ರೊಟೆಕ್ಷನ್ ಮದರ್ ಇನ್ ಲಾಗ್ ಬೇಕಾ?
ಪಿಟಿಷನರ್ಗೆ, ಪಿಟಿಷನರ್ ವೈಫ್ಗೆ ಇಬ್ರಿಗೂ. ನಾವು my lord the Same court ಮೇಲೆ granted police protection.
ಪೆಟಿಷನರ್
Thereafter, my lord, they she's ಅದೇ ಅದೇನೆ ಸೇಮ್.
ಅದೇ ಬಾಗಿಲು ಮುರಿದಿತ್ತಲ್ಲ, ಅದ ಇದು. ಅಯ್ಯೋ, ಹಾಕ್ತಾನೆ ಇದ್ದೀರ ಅದೇ ಬಾಗಿಲು.
ಈಗ ಏನಂತ ಇದ್ದಾರೆ ಅಂದ್ರೆ ಅದೇ ಈಗ ಏನಂತಾರೆ ಅವಕ್ಕೆ ಬಂದ್
ಮೂರನೇ ಪೆಟಿಷನ್. ಒಂದು ಬಾಗಿಲು ಇಟ್ಕೊಂಡು ಮೂರು ಪೆಟಿಷನ್ ಹಾಕಿದ್ದೀರಾ ನೀವು.
ಅಲ್ಲ, ನಾನು ಸೂಟ್ ಹಾಕಿ ಇಂಜಂಕ್ಷನ್ ತಗೊಂಡೆ. ಇಂಜಂಕ್ಷನ್ ಇಂಜಂಕ್ಷನ್ ತಗೊಂಡು ಇಂಜಂಕ್ಷನ್ ತಗೊಂಡ್ಮೇಲೆ I sought for police protection.
ಸೂಟ್ ಬೇರೆ ಹಾಕಿದ್ದೀರಾ ಈ ಬಾಗಿಲ ಮೇಲೆ.
Your lordship granted police
Same door, same door, fourth petition.
my lord. ನಾವು my lord ಅವು ಸೊಸೆ ಒಳಗಡೆ ಬಂದು ಸೇರ್ಕೊಂಡಿದ್ದಾರೆ ಪೊಲೀಸ್ನು ಅವು.
ಒಳಗಡೆ ಬಂದು ಸೇರ್ಕೊಂಡಿದ್ದಾರ?
ಹೌದು, ಈಗ ಬಂದು ಸೇರ್ಕೊಂಡಿದ್ದು ಹಸ್ಬೆಂಡ್ ಬಾಗಿಲು ಹೊಡೆದ್ರು.
ಹೆಂಗ್ ಬಂದ್ರು?
ಮೊನ್ನೆ ತಿರುಗಿ ಹೋಗಿದ್ದವ್ರು ತಿರುಗಿ ಬಂದ್ರು. ಬಂದು ಥ್ರೆಟನ್ ಮಾಡಿ ಈಗ ಒಳಗಡೆ ಇದ್ದಾರೆ. Because of threat, my lord, petitioner wife has been admitted to hospital. ಈಗ ಪೆಟಿಷನರ್ ಮನೆ ಒಳಗಡೆ ಹೋಗಲ್ಲ, ಯಾಕೆಂದ್ರೆ ಅವ್ರೇನು ಬೇರೆ ತರ ಕೇಸ್ ಹಾಕ್ಬಿಟ್ಟು ಇದಾಗುತ್ತೆ ಅಂದ್ಬಿಟ್ಟು is not going to the house.
Complicated case, sir. What is this? Hmm even police cannot solve. C B I ಕೊಟ್ಬೇಡ.
ಅವರು ಪೊಲೀಸ್ ಕೋರ್ಟಿಂದ ಆರ್ಡರ್ ತನ್ನಿ, ನಾವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀವಿ, but
ಇದು ಇಂಥ ಕೇಸ್, ಇಂಥ fit fit case to give it to C B I. Issue of national importance. What is this, sir? Mother in law, father, what is this problem? ಇದೆಲ್ಲ ನೀವು ಮಾಡ್ ಪೊಲೀಸ್ ಪ್ರೊಟೆಕ್ಷನ್ ಇದಕ್ಕೆ.
my lord, the case is like this, my lord. Husband wife has filed case, husband has filed case for divorce, my lord.
Wait sir, ಏನ್ case is like this? ನನಗೂ ಇದು ನೋಡಿ ನೋಡಿ ಡೋರ್ ಸಾಕಾಗೋಗಿದೆ.
My lord, husband has filed suit for divorce, my lord. Wife has filed suit for conjugal rights. Divorce petition is reject, my lord. Conjugal rights allow ಆಗ್ತಿದ್ದಂಗೆ immediately next day ನಾಲ್ಕು ಜನರು ಬಂದು ಅವರು ಹೊರಗಡೆ ಇದ್ದಾಗ ಆರೆ ಕೋಲು ಗಾರೆ ಎಲ್ಲ ತಗೊಂಡು ಬಾಗಿಲು ಹೊಡೆದಾಕಿ ಒಳಗಡೆ ಹೋದ್ರು.
ಹೆಂಗ್ ಗೊತ್ತು ಅದೆಲ್ಲ ತಂದಿದ್ರು ಅಂತ?
ಪೊಲೀಸ್ ಪೊಲೀಸ್ ಫೋಟೋನು ಇದೆ ಅವ್ರಿಗೆ. ಮೆಟ್ಲತ್ತದ್ದು ಇದ್ದಿತ್ತು ಎಂಥದ್ದು ಸಿ ಸಿ ಟಿವಿ ಅದರಲ್ಲಿ ಅವ್ರ ಮೇಲೆ ಹತ್ತೋದು, ಹೊಡೆಯೋದು ಎಲ್ಲ ಪ್ರತಿಯೊಂದು ರೆಕಾರ್ಡ್ ಆಗಿದೆ. ಅದನ್ನ ನಾವು ಲಾಡ್ಜ್ ಮಾಡಿದ್ವಿ, ಕಂಪ್ಲೇಂಟ್ ತಗೊಳ್ಳಿಲ್ಲ. ಆಮೇಲೆ thereafter filed writ petition, your lordship directed to register the complaint. ಆಮೇಲೆ ರಿಜಿಸ್ಟರ್ ಮಾಡೋದು. ರಿಜಿಸ್ಟರ್ ಮಾಡಿದ್ಮೇಲೆ ಅವ್ರ ಮೇಲೆ ಏನು ಕ್ರಮ ತಗೊಳ್ಳಿಲ್ಲ. There after my lord injunction ತಗೊಂಬಂದ್ರೆ ನಾವು ಹೆಲ್ಪ್ ಮಾಡ್ತೀವಿ ಅಂದ್ರು. ಇಂಜಂಕ್ಷನ್ ತಗೊಂಬಂದೆ. There after police protection ಕೊಡಕ್ಕೆ ಎಲ್ಲಿದೆ ಆರ್ಡರ್ ಅಂದ್ರು. ಪೊಲೀಸ್ ಪ್ರೊಟೆಕ್ಷನ್ ತಗೊಂಡೋದೆ. ಈಗ ಅಷ್ಟರಲ್ಲಿ ವೈಫ್ ಬಂದು ಈಗ ಮನೆ ಒಳಗಡೆ ಜಗಳ ಆಡೋದು, ಹೊಡೆಯೋದು, ಬಡಿಯೋದು, ಆಮೇಲೆ ಕಾಲಿಂದ ಒದೆಯೋದು, ಕಪಾಲ್ ಕೊಡಿಯೋದು ಅದು ಅತ್ತೆಗೆ, ಆಮೇಲೆ ಅಡಿಗೆ ಮಾಡಕ್ ಹೋದ್ರೆ ತಳ್ಳೋದು.
ಓ, ಎಲ್ಲ ಫಿಲ್ಮಿ
ಈಗ ಅವ್ರಿಗೆ ಅರವತ್ತೈದು ಎಪ್ಪತ್ತು ವರ್ಷ ಆಗಿದೆ.
ಕರೆಕ್ಟ್ ಎಲ್ಲ ನೀವು ನ್ಯಾರೇಟ್ ಮಾಡ್ತಿರೋದು ಯಾವ್ದೋ ಒಂದು ಸೀರಿಯಲ್ ನೋಡ್ದಂಗಿದೆ.
ಇಲ್ಲ, ಸೀರಿಯಲ್ಗಿನ್ನ ಇನ್ನೂ ಜೋರಾಗಿದೆ ಇದು, ಇನ್ನೂ ಜೋರಾಗಿದೆ.
ಸೀರಿಯಲ್ಗಿಂತ ಜೋರಾಗಿದೆ.
ಒಳಗಡೆದ್ದು ಅವ್ರಿಗೆ ಗಾಬರಿ ಆಗ್ಬಿಟ್ಟು ಮೆಂಟಲ್ ಡಿಪ್ರೆಷನ್ ಆಗ್ಬಿಟ್ಟು she has been admitted to Ramaiah hospital. She is in the hospital ನಾವು. ಈಗ ಹಸ್ಬೆಂಡ್ ಮನೆಗೆ ಹೋಗಕ್ಕೆ ನನ್ನ ಮೇಲೆ ಏನೋ ತ್ರೀ ಫಿಫ್ಟಿ ಫೋರ್ ಬೇರೆ ಏನಾನ ಕೇಸ್ ಹಾಕ್ತಾರೆ ಅಂದ್ಬಿಟ್ಟು is afraid of this.
ಆಯ್ತು, ಇದೆಲ್ಲ ಆಯ್ತು. ಪೊಲೀಸ್ ಒಂದ್ ನಿಮಿಷ, ಇದೆಲ್ಲ ಆಯ್ತು.
Please madam.
ಪೊಲೀಸ್ ಏನ್ ಮಾಡ್ತಾರೆ ಈಗ ನಿಮ್ಮಿಬ್ಬರ ಮಧ್ಯೆ? ನೀವು ಅಡಿಗೆ ಮಾಡ್ತಾ ಇಲ್ಲ ಸರಿಯಾಗಿ ಅಂದ್ರೆ ಅವ್ರೇನ್ ಮಾಡ್ತಾರೆ ಬಂದು?
ಅಡಿಗೆ ಅಲ್ಲ, ಆಕೆ ಬಂದು ಬಂದು ಇಂಟರ್ಫಿಯರ್ ಆಗಿ ನಮಗೆ ತೊಂದರೆ ಕೊಡ್ತಾ ಇರೋದು ಅತ್ತೆ ಮಾವನಿಗೆ.
ಆಯ್ತು, ಏನ್ ಅಡಿಗೆ ಮಾಡಕ್ ತೊಂದರೆ ಕೊಡ್ತಾ ಇದ್ದಾರಾ?
ಅಡಿಗೆ ಮಾಡೋದೆಲ್ಲ ಎಂತೆಂತ ಮಾತುಗಳು ಆಡ್ತಾರೆ ಅಂದ್ರೆ ಎಲ್ಲಾರು ರೆಕಾರ್ಡಿಂಗ್ ಇದೆ. I last time produced the telegraph message, WhatsApp message.
telegraph
Last time last one seventy three page number one seventy three ಅವನ ತಮ್ಮ ಯಾವ ಥರ ಇದು ಮಾಡಿದ್ದಾನೆ ಅಂತ ಅಂದ್ಬಿಟ್ಟು.
ನೋಡಿದಿರಲ್ಲ ಇದು?
ಅದು ಅರ್ಲಿಯರ್ that ಇನ್ನು ನೀವು ಮನೆಯನ್ನ ಬರ್ಕೊಡ್ದಿಲ್ದಿರೆ ನಮಗೆ ಗೊತ್ತು ಹೆಂಗ್ ಬರ್ಕೊಡೋದಕ್ಕೆ. ಮನೆ ಬಾಡಿಗೆ ಇದ್ದಾರೆ, ಅದನ್ನ ಖಾಲಿ ಮಾಡಿಸಿ ಸೊಸೆ ಕೊಡಿ, ಅಲ್ಲಿ ಅಲ್ಲಿ ಇರ್ತಾಳೆ ಅಂತಾರೆ ಪೊಲೀಸ್ನವರು. ನಿಮ್ಗೊಂದು Please ಮಾಡಿ
ಆಯ್ತು ಸಾಕು, enough.
Your lordship is residing in that house.
Who's residing?
Is residing.
ಹಾ,
Now they are insisting throw her out of the house. We cannot throw her out of the house.
ಅಯ್ಯೋ, ಡಾಟರ್ ಇನ್ ಲಾ ಆಚೆ ಕಳಿಸ್ಬೇಕಾ?
ಡಾಕ್ಟ್ರಿಂದ ಈಗ ಬಂದು ಅವ್ರು ಇಲ್ಲಿಗಲ್ ಆಗಿ ನಮ್ಗೆ ಇಂಟರ್ಫಿಯರ್ ಆಗಿ ತೊಂದರೆ ಕೊಟ್ಟಿದ್ದು. ಆರ್ಡರ್ ಆದ್ಮೇಲೆ ಆರ್ಡರ್ ಆದ್ಮೇಲೆ they came she came
ಈಗ ಪೊಲೀ ಪೊಲೀಸ್ ಬಂದು ಡಾಟರ್ ಇನ್ ಲಾ ಆಚೆ ಕಳಿಸ್ಬೇಕು.
ಅದು ಈಗ ರಿಜಿಸ್ಟರ್ ಮಾಡಿದ್ದಾರೆ ಕಂಪ್ಲೇಂಟು, ಬಂದು ತೊಂದರೆ ಕೊಡ್ತಾ ಇದ್ದಾರೆ. Sought for police protection.
On their uh, on their complaint we have registered uh, and we have
ನಾವು she is in the house.
They will investigate, don't worry.
issued a
Investigate ಅಲ್ಲ, every day they are torturing. ಈಗ ಮನೆಗೂ ಹೋಗಂಗಿಲ್ಲ ನಾನು.
Yes, mother in law ಎಲ್ಲಿದ್ದಾರೆ ಈಗ?
Mother in law she is in the hospital, Ramaiah hospital ಇದ್ದಾರೆ. Her life is in danger.
Life is in danger from the daughter in law.
ಹೌದೌದು ಹೌದೌದು because of daughter in law only she is in the hospital ನಾವು.
Get a report.
Your lordship. No, your lordship, I have the report. We have issued notice also.
Hmm hmm
And we have registered the N C R also. And notice has been issued.
hmm
It's a matrimonial issue between uh, the husband and wife.
hmm
Now she's been residing. Now all that they want is uh, that we remove her from the house, which we cannot.
No no that you can do.
Uh, and regarding any protection, if they require, we will give it.
ಕೊಡ್ತಾರೆ ಬೇಕಾದ್ರೆ.
Protection ಕೊಡ್ತೀವಿ. Even I, uh, last time I ಅವ್ರಿಗೆ ಹೇಳಿದ್ರು, I told him, no and
ಅವರು ಮೊನ್ನೆ ಏನಾಯ್ತು, ಮೊನ್ನೆ
Police cannot ಪ್ರೊಟೆಕ್ಟ್, ಒಂದ್ ನಿಮಿಷ, police protect police cannot protect the husband from the wife. All right.
ಅಲ್ಲ, ಹಸ್ಬೆಂಡು ಬೇರೆ ಕಡೆ ಇದ್ದಾರೆ, ಇದು ಅತ್ತ ಮಾವನ್ ಮನೆ. Supreme Court judgment is there my lord.
ಅಂತ ಪೊಲೀಸ್ ಇಂಟರ್ಫಿಯರ್ ಆಗ್ಬೇಕು ಇದಕ್ಕೆಲ್ಲ ಅಂತ.
ಹೌದು, ಯಾವಾಗ ಒಂದಿನ ಬಂದಿದ್ರೆ she can't stay in the house ಅಂತ ಹೇಳಿದೆ ಜಜ್ಮೆಂಟ್.
ಹಾ, ಅದು ಯಾವ ಜೂರಿಸ್ಡಿಕ್ಷನ್ ಕೇಳ್ಬೇಕು ಅದ್ ಕೇಳಿ. Not in this case we are seeking police protection.
ಅದು Domestic violence ಅಲ್ಲಿ ಏನಾನ ಆರ್ಡರ್ ಆಗಿದೆ, ರೆಸಿಡೆನ್ಷಿಯಲ್ ಆರ್ಡರ್. ಇಲ್ಲಿ ರೆಸಿಡೆನ್ಷಿಯಲ್ ಆರ್ಡರ್ ಇಲ್ಲ ಇಲ್ಲಿ.
ನಿಮಿಷ, ಡೊಮೆಸ್ಟಿಕ್ ವೈಲೆನ್ಸ್ ಕೇಸ
ಇದು ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ ಅಲ್ಲ ಅಲ್ಲ ಅವರು ಡೊಮೆಸ್ಟಿಕ್ ವೈಲೆನ್ಸ್ ಅಲ್ಲಿ ಆರ್ಡರ್ ಕೊಟ್ಟಿಲ್ಲ ಅವ್ರಿಗೆ, right Of residence order ಕೊಟ್ಟಿಲ್ಲ.
ತಾನೆ? correct. ಒಂದ್ ನಿಮಿಷ, this is other violence, we will see. Yes,
Your lordship, if there's any threat, uh, serious threat, we will uh,
they will take care.
Take care ಅಂದ್ರೆ ಮೊನ್ನೆ ಹೊಡೆದಾಗ ಫೋನ್ ಮಾಡಿದ್ರೆ ನಿಮ್ದು ಇದೇ ಆಗೋಯ್ತ್ರಿ ಯಾವಾಗ್ಲೂ ಗೋಳು ಅಂತಾರೆ ಅವರು.
ಈಗ ನನಗೆ ಸ್ವಲ್ಪ ಹೊತ್ತು ಮಾಡಿದ್ರೆ ಇದೆ ಅಂತೀನಿ ನಾನು.
ಯಾಕಂದ್ರೆ ನಾಲ್ಕನೇ ಪೆಟಿಷನ್ ಇದೇ ಆಗೋಗಿದೆ, ಇದೇ ಬಾಗಿಲು ನೋಡಿ ನೋಡಿ ಸಾಕಾಗಿದೆ. Same broken door you are created four petitions.
ಅಲ್ಲಿ ಆ ಥರ ಮಾಡ ಆ ಥರ there is no alternate way my lord.
What else can be done if husband and wife and mother-in-law are quarreling, you want the police to interfere, you want this uh, court to interfere.
This is the only way. My lord, when the uh, city court has granted police injunction order not to interfere, she is coming and interfering.
Already been residing there.
No, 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 she is not receiving. Conjugal rights ಆದ್ಮೇಲೆ ಅವ್ ಬರೋದು ಹೋಗೋದು. ಈಗ ಪೊಲೀಸ್ ಮೊನ್ನೆ ಪೊಲೀಸ್ ಪ್ರೊಟೆಕ್ಷನ್ ಆರ್ಡರ್ ಹಬ್ಬದ ದಿನನೂ ಬಂದು ನಮಗೆ ತೊಂದರೆ ಕೊಟ್ಟು ಹೊಡೆದಿದ್ದಾರೆ.
ಊಟ ಕೊಡ್ಬೇಕಾಗಿತ್ತು ಹಬ್ಬದ ದಿನ ಬಂದು.
ಊಟ ಎಲ್ಲ ಅಡ್ಗೆ ಮಾಡಕ್ಕೆ ಬಿಡಲ್ಲ ಅಲ್ಲಿ.
ಓ, ಅದು ಪ್ರಾಬ್ಲಮ್ ಆಗಿದೆ.
ಅಡ್ಗೆ ಮಾಡಕ್ಕೂ ಬಿಡಲ್ಲ, ಬಾಯಿಗೆ ಹೋದಂಗೆ ಬೈತಿರ್ತಾರೆ.
ಆಯ್ತು, ಲಿಸ್ಟ್
ಅವು ಮಾತುಗಳು ಕೇಳಿಸ್ಕೊಂಡ್ರೆ ಒಂಥರ ಇರುತ್ತೆ.
ನೀವ್ಯಾಕೆ ಕೇಳಿಸ್ಕೊಂಡು?
ಅಲ್ಲ, ಮನೆ ಒಳಗಡೆ ಇದ್ದಾಗ ಬಾಯಿಗೆ ಹೋದಂಗೆ ಬೈತಾರೆ ಸೊಸೆ.
ನಿಮಗೆ ಯಾರು ಹೇಳಿದ್ದು?
ಅದು ರೆಕಾರ್ಡಿಂಗ್ ಇದೆ, ಅವ್ರು ತಗೊಂಬಂದಿದ್ದಾರೆಲ್ಲ.
ಆಯ್ತು, list the matter on second May. Yes. The learned uh, H C G P undertakes that if there is any threat to the life or limb of uh, the petitioner or his wife, and if the threat is projected to be in real time, the police would uh, grant necessary protection after analysis of such threat. Uh, submission is placed on record. Petitioner is at liberty to move the vacation bench if need arises. ಬರೀ ನಮ್ಗೆ ಯಾಕೆ vacation bench ಅಲ್ಲೂ ಸ್ವಲ್ಪ
One submission, my lord. Now the petitioner is afraid of going to the house because, my lord, she may lodge some type of cases, my lord.
some type of cases that we can't help, sir.
Yes, my lord.
After they lodge some ಮಾಡಕ್ಕಾಗತ್ತೆ ಅವ್ರು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಅಂದ್ರೆ
ಅಲ್ಲ, ಅವ್ರ ಮನೆಗೆ ಹೋಗಕ್ಕೆ ಹೆದರ್ತಾ ಇದ್ದಾರೆ ಈಗ. ಅಲ್ಲ, ಅವ್ರು ಸುಮ್ ಸುಮ್ಮನೆ ಕಂಪ್ಲೇಂಟ್ ಕೊಟ್ಬಿಟ್ರೆ ನಾವೇನ್ ಮಾಡೋದು ಅಂತ
ಕೇಸ್ ಹಾಕಿ
ಕೇಸ್ ಹಾಕಿ ಒಳಗಡೆಗೆ ಹಾಕ್ತಾರೆ ಅವರು.
ಮಾಡಿ. Yes, what do sir?
This is the apprehension, my lord.
ಅಲ್ಲ, ಸಾರಿ, ಜೂನ್. Yes, next. ಇದು ಮುಗಿಯಲಾಗದ ಕತೆ.
Some type of
Some time bomb.
ಅಲ್ಲ, ಅವ್ರನ್ನ ಹೊರಗಡೆಗೆ ಹಾಕೋದಕ್ಕೆ.
ಹೊರ್ಗಡೆಗೆ ಹಾಕೋದಕ್ಕೆ. ಸೊ ಇದು issue. You want to throw the daughter in law out.
ಅಲ್ಲ, ಡಾ ಇಲ್ಲಿಗೆಲ್ಲ ಬಂದು ಇಂಟರ್ಫಿಯರ್ ಆಗ್ತಾ ಇದ್ದಾರೆ.
ಆಯ್ತು.
ಅಲ್ಲಿ ಈಗ ಬಂದು.
You ask the court to pass another order if you want the daughter in law to be out. I have I have directed police protection. They will give you. Collateral proceedings initiate ಮಾಡಬೇಡಿ ಆಚೆ ಕಳ್ಸಕ್ಕೆ. Yes, next.
Two thirty-eight.